ಕೆಎಸ್ಆರ್ಟಿಸಿ ಸಂಸ್ಥೆಯ ಜಿಲ್ಲಾ ಎಸ್ಸಿ ಎಸ್ಟಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬದುಕಾಗಿ ಬಾಬಾ, ಬೆಳಕಾಗಿ ಬಾಬಾ, ಬದುಕಾಗಿ ಬಾಬಾ, ನಮ್ಮೆದೆಯ ಬಡಿತದಲ್ಲಿ ಬಾಬಾ, ಓ ನಮ್ಮೆದೆಯ ಮಿಡಿತದಲ್ಲಿ ಬಾಬಾ, ಬಾಬಾ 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 ಸಾಹೇಬ. ಬುದ್ಧಂ ಧಮ್ಮಂ ಸುಂದರಂ, ಆ ಬುದ್ಧಂ ಧಮ್ಮಂ ಸುಂದರಂ, ಬುದ್ಧಂ ಧಮ್ಮಂ ಸುಂದರಂ ಸುಂದರಂ.
ನಿನ್ನ ಮೇಲೆ ಏನೋ ಮೋಹ ತಿಳಿಯದಾಗಿದೆ ಅಂಬೇಡ್ಕರ, ನಿನ್ನ ಚಿಂತನೆ ಸಾಧನೆ ಕಂಡು ಸೋತೆನೆ, ನಿನ್ನ ಚಿಂತನೆ ಸಾಧನೆ ಕಂಡು ಸೋತೆನೆ, ಓ ಭೀಮನೇ, ಓಹೋ ಭೀಮನೇ.
ಉತ್ತುಂಗದಲ್ಲಿ ಉರಿಯ ಸೂರ್ಯನೇ, ನೀನು ಧ್ವನಿ ಇರದವರ.
ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಮಾತನಾಡಿ, ಅಂಬೇಡ್ಕರ್ ಸಂವಿಧಾನದ ಹಕ್ಕುಗಳ ಫಲಾನುಭವಿಗಳಿಗಾಗಿ ಉನ್ನತ ಸ್ಥಾನ ಪಡೆದವರು ತಮ್ಮ ಸಮುದಾಯದವರನ್ನು ತಿರುಗಿ ನೋಡಬೇಕು, ಕೈಲಾದ ಸಹಾಯ ಮಾಡಬೇಕು, ಅಂಬೇಡ್ಕರ್ ಅವರಂತಾಗಲು ಪ್ರಯತ್ನಿಸಬೇಕು, ಅವರ ವಿಚಾರಧಾರೆಗಳನ್ನು ಎಲ್ಲರಿಗೂ ತಲುಪಿಸುವ ಕೆಲಸ ಮಾಡಬೇಕು. ಆಗ ಮಾತ್ರ ಅಂಬೇಡ್ಕರ್ ಜಯಂತಿ ಪರಿನಿಬ್ಬಾಣ ದಿನಾಚರಣೆಗಳಿಗೆ ಅರ್ಥ ಬರುತ್ತದೆ ಎಂದು ಹೇಳಿದರು.
ಅಂಬೇಡ್ಕರ್ ಅವರು ಎಲ್ಲಿ ಜೀವಂತ ಇರ್ತಾರೆ ಅಂತಕ್ಕಂಥ ವಿಚಾರವನ್ನು ನಾವು ಎತ್ತಿದಾಗ, ಯಾವುದೇ ಒಂದು ಜಾತಿ ಅಥವಾ ಯಾವುದಾದ್ರೂ ಒಂದು ಧರ್ಮದವರು ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡಿದ್ರೆ ಅಲ್ಲಿ ಜೀವಂತ ಇರಲ್ಲ ಅವರು.
ಯಾಕೆ ಜೀವಂತ ಇರಲ್ಲ ಅಂದ್ರೆ, ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವ ಸಂದರ್ಭದಲ್ಲಿ ನಾನು ಒಂದು ಜಾತಿ, ಒಂದು ಧರ್ಮ, ಒಂದು ವರ್ಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೆಲಸ ಮಾಡಿಲ್ಲ. ನಾನು ಕೆಲಸ ಮಾಡಿರ್ತಕ್ಕಂಥದ್ದು ಈ ಭಾರತ ದೇಶದ ಕಟ್ಟ ಕಡೆಯ ವ್ಯಕ್ತಿಯಿಂದ ಹಿಡಿದು ಇಡೀ ಸರ್ವ ಸಮಾಜಕ್ಕೂ ನಾನು ಕೆಲಸವನ್ನು ಮಾಡಿದ್ದೇನೆ. ಆಗೇನಾದರೂ ಒಂದು ಸಾರಿ ನಿಮಗೆ ಅನುಮಾನ ಬಂದರೆ ನಾನು ಬರೆದಂಥ ಸಂವಿಧಾನವನ್ನು ಓದ್ಕೊಳ್ಳಿ ಅಂತ ಅಂಬೇಡ್ಕರ್ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಕುರುಬ ಸಮುದಾಯದ ಅಧ್ಯಕ್ಷರು, ಬಸವ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸಮುದಾಯದ ಮುಖಂಡರು ಇಲ್ಲಿ ನೀವು ಭಾಗಿಯಾಗಿರೋದ್ರಿಂದ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಂತ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ಅಂಬೇಡ್ಕರ್ ಅವರು ಯಾವುದೇ ಜಾತಿ, ಧರ್ಮ, ವರ್ಣ, ವರ್ಗಕ್ಕೆ ಸೇರಿದವರಲ್ಲ. ಅವರು ಆ ಥರದ ಕೆಲಸವನ್ನು ಮಾಡಿದವರಲ್ಲ. ಹಾಗಾಗಿ ಅವರ ಜಯಂತಿಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಎಲ್ಲರನ್ನ ಒಳಗೊಂಡಂತೆ ಅಂಬೇಡ್ಕರ್ ಜಯಂತಿಯನ್ನು ಮಾಡಬೇಕು. ಆ ಕೆಲಸವನ್ನು ನಮ್ಮ ಇಲ್ಲಿಯ ಸಂಸ್ಥೆ ಎಲ್ಲ ನಮ್ಮ ಮಹೇಶ್ ಆದಿಯಾಗಿ ಎಲ್ಲರೂ ಸೇರಿ ಎಲ್ಲ ಸಮುದಾಯದವ್ರನ್ನ ಇಲ್ಲಿ ಕರ್ಕೊಂಡ್ಬಂದು ಮಾಡ್ತಿದ್ದಾರೆ ಅಂದರೆ ಒಂದು ಜೋರ ಚಪ್ಪಾಳೆ ಹೊಡೀರಿ, ಅವರಿಗೆ ಶುಭವಾಗಲಿ ಅಂತ ನಾನು ಆಸೆ ಪಡ್ತೇನೆ.
ಮಾಜಿ ಸಚಿವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಯ ಅಧ್ಯಕ್ಷ ಬಿಬಿ ನಿಂಗಯ್ಯ ಅವರು ಮಾತನಾಡಿ, ಶೋಷಿತ ದಮನಿತರ ಪಾಲಿನ ಸೂರ್ಯ ಅಂಬೇಡ್ಕರ್ ಆಗಿದ್ದಾರೆ. ಶೋಷಿತ ಸಮುದಾಯಗಳ ಸ್ವಾತಂತ್ರ್ಯ ಸಮಾನತೆಗಾಗಿ ಅವರು ತಮ್ಮ ಜೀವವನ್ನೇ ಮುಡಿಪಾಗಿಟ್ಟಿದ್ದರು. ಸಂವಿಧಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸ್ವಾತಂತ್ರ್ಯ, ಸಮಾನತೆ, ಗೌರವವನ್ನು ತಂದುಕೊಟ್ಟ ಮಹಾಮಾನವತಾವಾದಿ. ದೇಶದ ಎಲ್ಲ ಜಾತಿ ಧರ್ಮದವರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅವರು ರಚಿಸಿದ ಸಂವಿಧಾನ ಜಗತ್ತಿನ ಶ್ರೇಷ್ಠ ಲಿಖಿತ ಸಂವಿಧಾನ ಎಂಬ ಹೆಗ್ಗಳಿಕೆ ಪಡೆದಿದೆ. ಈ ಸಂವಿಧಾನ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬುನಾದಿಯಾಗಿದೆ. ಸಂವಿಧಾನದ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಅವರು ಬದುಕಿನ ರಕ್ಷಣೆ ನೀಡಿದ್ದಾರೆ ಎಂದು ಹೇಳಿದರು.
ನನಗೆ ಹೊರಗಡೆ ಬರಬೇಕಂತ ಹೇಳಿ ಹಿಂದೆ ಓದುವ ಕಾಲದಿಂದ ಅನ್ನಿಸಿದಾಗ ನಮಗೆ ರಥ KSRTC bus, ಬಡವರ ರಥ KSRTC bus. ಇದರಲ್ಲಿ ನಾವೆಲ್ಲರೂ ಕೂಡ ಪ್ರಯಾಣ ಮಾಡಿದಂಥವ್ರು. ನಾವು ಯಾವುದೇ ಸ್ಥಿತಿಗೆ ಬಂದಿರ್ಬೋದು ಇವತ್ತು, ಆದರೆ ನಾವು ಎಲ್ಲೇ ಊರಿಂದ ಊರಿಗೆ ಹೋಗ್ಬೇಕಾದ್ರೆ ನಮ್ಮನ್ನು ಸಾಗಿಸಿದ್ದು, ಕರ್ಕೊಂಡೋಗಿದ್ದು, ಕರ್ಕೊಂಡು ಬಂದಿದ್ದು KSRTC bus. ನಾನು ತಮಿಳುನಾಡಿಗೂ ಹೋಗಿದ್ದೇನೆ, ಆಯ್ತು, ಕೇರಳಕ್ಕೂ ಹೋಗಿದ್ದೇನೆ, ಆಂಧ್ರಕ್ಕೂ ಹೋಗಿದ್ದೇನೆ. ಇಷ್ಟು ಉತ್ತಮವಾದ ರೋಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಯಾವ ರಾಜ್ಯಗಳಲ್ಲಿ ಇಲ್ಲ, Karnataka ದಲ್ಲೇ ಇದೆ. ಹೆಮ್ಮೆಯ ಸಂಗತಿ.
ಹಾಗಾಗಿ ಕೆಎಸ್ಆರ್ಟಿಸಿ ಎಲ್ಲ ನೌಕರರು ಗೆಳೆಯರು ನಮ್ಮನ್ನೆಲ್ಲ ಪ್ರೀತಿಯಿಂದ ಕರೆದು ಈ ಸಭೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ, ನಮ್ಮ ಮನಸ್ಸಲ್ಲಿದ್ದ ನಾಲ್ಕು ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ವೇದಿಕೆಯನ್ನು ಒದಗಿಸಿಕೊಟ್ಟು, ಗೌರವದಿಂದ ನಮ್ಮನ್ನು ವೇದಿಕೆಗೆ ಕರೆದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ.
ಕೆಎಸ್ಆರ್ಟಿಸಿ ಎಸ್ಸಿ ಎಸ್ಟಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ರವೀಂದ್ರ, ಜಿಲ್ಲಾಧ್ಯಕ್ಷ ಉಮೇಶ್, ಕೆಎಸ್ಆರ್ಟಿಸಿ Chikmagalur ವಿಭಾಗದ ನಿಯಂತ್ರಣಾಧಿಕಾರಿ ಜಗದೀಶ್ ಮಾತನಾಡಿದರು. ವಕೀಲರಾದ ಅನಿಲ್ ಕುಮಾರ್ ಸಂವಿಧಾನ ಪೀಠಿಕೆ ಬೋಧಿಸಿದರು. ಸಂಘದ ಗೌರವಾಧ್ಯಕ್ಷ ಎಸ್ ರಾಮಚಂದ್ರ, ಸಂಘದ ರಾಜ್ಯ ಖಜಾಂಚಿ ರೇಣುಕಾ, ಸಿಪಿಐ ಪಕ್ಷದ ರಾಧಾ ಸುಂದರೇಶ್, ಮುಖಂಡರಾದ ಕಾವ್ಯ, ಸಂತೋಷ್ ವೇದಿಕೆಯಲ್ಲಿದ್ದರು.